ಇದು ವಿಧಾನಸಭೆಯಲ್ಲಿ ಚರ್ಚೆ ಆಗಿ ಅವತ್ತು ಇದನ್ನು ಮಟ್ಟ ಹಾಕ್ಬೇಕು ಅಂತ ತೀರ್ಮಾನ ಆಗಿ ವಿಧಾನಸಭೆಯಲ್ಲಿ ಅದಕ್ಕೆ ಉತ್ತರಗಳನ್ನ ಕೊಟ್ಟಿದ್ದೀರಿ. ಅದಾದ್ಮೇಲೂ ಕೂಡ ಅವತ್ತಿಂದ ಕಡಿಮೆ ಆಗ್ಲಿಲ್ಲ ಅದು. ಮದ್ದೂರಿಂದ ಇದು ಮಂಡ್ಯ ಆಗಿ ಬಂತು, ಮಂಡ್ಯದಿಂದ ರಾಮನಗರ, ರಾಮನಗರದಿಂದ ಬೆಂಗಳೂರು, ಇನ್ನೆಲ್ಲೆಲ್ಲ ಹೋಗಿದೆ ಗೊತ್ತಿಲ್ಲ, ಎಲ್ಲೆಲ್ಲಿ ಹಬ್ಬಿದೆಯೋ ಗೊತ್ತಿಲ್ಲ. ಇದು ಜಾಲ ಆಗೋಗ್ಬಿಟ್ಟಿದೆ. ಎಷ್ಟು ಅಂದ್ರೆ ಇದೊಂದು ಕೊಲೆ, ರಿಯಲಿ ಇದೊಂದು ಕೊಲೆ ಮಾಡುವಂತ ಒಂದು ಕೇಸ್ಗಳು ಇದನ್ನ. ಆದರೆ ನಮ್ಮ ಆರೋಗ್ಯ ಇಲಾಖೆ ಇನ್ನೂ ಕೇಸ್ಗಳನ್ನ 89ಕ್ಕೆ ನಿಲ್ಲಿಸಿದ್ದಾರೆ 27 ವರ್ಷದಲ್ಲಿ. ಸನ್ಮಾನ್ಯ ಅಧ್ಯಕ್ಷರೇ, ಇನ್ನಕ್ಕಿಂತ ಬಹಳ ಮುಖ್ಯ ಫ್ಯೂಚರ್ ಏನು ನಮ್ಮ ರಾಜ್ಯದ್ದು ಫ್ಯೂಚರ್ ಏನು ಅಂತ ಹೇಳಿದ್ರೆ, ನಮ್ಮ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ ಕರ್ನಾಟಕದ ಅಂಕಿಅಂಶ, ದಾವಣಗೆರೆ, ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ದಾವಣಗೆರೆಯಲ್ಲಿ 2015-16ರಲ್ಲಿ ಒಂದು ಸಮೀಕ್ಷೆ ಬರ್ತದೆ. ನೀವು ಆ ಸಂದರ್ಭದಲ್ಲಿ ಮುಖ್ಯ ಆರೋಗ್ಯ ಇದಾಗಿದ್ರೆ 14, ಇದು 15-16ರಲ್ಲಿ, ಅವಾಗ 16, ಆ ಸಂದರ್ಭದಲ್ಲಿ ಅವಾಗ 1000 ಜನ ಗಂಡು ಮಕ್ಕಳಿಗೆ 2015-16ರಲ್ಲಿ ನೀವಿದ್ದಾಗ 2015-16ರಲ್ಲಿ 1000 ಗಂಡು ಮಕ್ಕಳಿದ್ದಾಗ 1029 ಹೆಣ್ಣು ಮಕ್ಕಳಿತ್ತು.
14. 14, 15 till 16. ಹೌದು.
1000ಕ್ಕೆ 1029, 29 ಜಾಸ್ತಿ ಹೆಣ್ಣು ಮಕ್ಕಳಿತ್ತು. ಎಲ್ಲಿ? ದಾವಣಗೆರೆಯಲ್ಲಿ. ಈಗ 2019-20ರಲ್ಲಿ 2019-20ರಲ್ಲಿ ದಾವಣಗೆರೆಯಲ್ಲಿ 1000 ಜನಕ್ಕೆ 797, 797 ಅಂದ್ರೆ 300ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಅನುಪಾತ ಕಡಿಮೆ ಆಗಿದೆ. ರಾಮನಗರದಲ್ಲಿ 2015ರಲ್ಲಿ 1000ಕ್ಕೆ 928 ಇತ್ತು, ಈಗ 1000ಕ್ಕೆ 781 ಬಂದಿದೆ. ನಾನೆಲ್ಲ ಹೇಳಕ್ ಹೋಗಲ್ಲ. ಹಾಸನದಲ್ಲೂ ಅಷ್ಟೇ, ಇಲ್ಲ ರೇವಣ್ಣ, ಹಾಸನದಲ್ಲೂ ಅಷ್ಟೇ 1000ಕ್ಕೆ 1140 ಇತ್ತು, 1000ಕ್ಕೆ ಇನ್ನೂ 140 ಜಾಸ್ತಿ ಇತ್ತು, ಈಗ ಅಲ್ಲಿ 872 ಬಂದಿದೆ. ಚಿಕ್ಕಮಗಳೂರು, ಹಾವೇರಿ, ಉತ್ತರ ಕನ್ನಡ, ವಿಜಯಪುರ, ಬೀದರ್ ಈ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಕಡಿಮೆ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಅದಕ್ಕೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು ಹೇಳಿದ್ದಾರೆ, ಹಿಂಗಾಗ್ಬೋದು ಇನ್ನೊಂದು 20-25 ವರ್ಷಕ್ಕೆ ಸುಮಾರು 60ರಿಂದ 70 ಲಕ್ಷ ಈ ಅನುಪಾತ ಕಡಿಮೆ ಆಗ್ಬೋದು ಅಂತ.
ಸರ್, ಮಾನ್ಯ ವಿರೋಧ ಪಕ್ಷದ ನಾಯಕರು, ಒಂದೇ ನಿಮಿಷ. ಜೆಂಡರ್ ರೇಷಿಯೋದು ಸರ್, ಒಂದ್ ನಿಮಿಷ, ಮೆಡಿಕಲ್ ಟರ್ಮಿನಾಲಜಿ ಹೇಳ್ತೀನಿ.
ರಂಗನಾಥ್ ಮುಗಿಸಲ್ಲ, ಅವ್ರು ಮುಗಿಸ್ತಾರೆ ಈಗ, ಮುಗಿಸ್ಲಿ, ಮತ್ತೆ ಸಲ ಮಾತಾಡಿ, ಮತ್ತೆ ನೀವು ಮಾತಾಡಿ ಮಾತಾಡುವಾಗ ರಂಗನಾಥ್
ನಿಮ್ಮ ಮಾತಾಡೋ
ಜೆಂಡರ್ ರೇಷಿಯೋ ವರ್ಲ್ಡ್ ಅಲ್ಲಿ ಇರೋದು 1000ಗೆ 1050, 1000 ಮೇಲ್ಗೆ 1050 Females sir.
ಅದು ಇಲ್ಲಿ ಮಾತಾಡಿ, ವರ್ಲ್ಡ್ಗೆ ಹೋಗಿ ಎಂತ ಮಾಡುದು ಇಲ್ಲಿ? ಆಯ್ತು,
ದೇಶದಲ್ಲೂ ಇದೆ, ನಾನೇನಿಲ್ಲ ಅಂತ ಹೇಳಿಲ್ಲ, ದೇಶದಲ್ಲೂ ಹತ್ತತ್ರ ಅನುಪಾತ ಇದೆ.
ನಾನು ಕುಣಿಗಲ್ ಬಗ್ಗೆ ಮಾತಾಡಿಸಿ ಇಡೀ ವರ್ಲ್ಡ್ ಬಗ್ಗೆ ಮಾತಾಡ್ಕೊಟ್ಟಿದ್ಯಲ್ಲ.
ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಕಡಿಮೆ ಆಗಿದೆ ಅಂತ ಯಾವ ಜಿಲ್ಲೆಯಲ್ಲಿ ಕಡಿಮೆ ಆಗಿದೆ ಅಂತ ಹೇಳಿದ್ದೀನಿ ನಾನು.
ಆಯ್ತು, ನೀವು ಮಾತಾಡಿ, you continue.
ಜಿಲ್ಲೆಯಲ್ಲೂ ಜಾಸ್ತಿ ಆಗಿರೋದು ಇದೆ, ಯಾವ ಕಡಿಮೆ ಆಗಿದೆ ಅನ್ನೋದನ್ನ ಹೇಳ್ತಾ ಇದ್ದೀನಿ.
ಪ್ರತಿಪಕ್ಷ ನಾಯಕರು ನೀವು ಮುಂದುವರಿಸಿ, ಮುಂದುವರಿಸಿ.
ಅದರಿಂದ ಇವತ್ತು ನಾವು ಗಮನ ಹರಿಸಬೇಕಾಗಿರುವಂಥದ್ದು, ಇಷ್ಟೆಲ್ಲ ಘಟನೆಗಳು ನಡೀತಾ ಇದ್ರು ಕೂಡ ಈ ತರದ ಹತ್ಯೆಗಳು, ಈ ತರದ ಎಲ್ಲ ಒಂದ್ ಕಡೆ ಆರೋಗ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಈ ತರ ಒಂದು ಸಮನ್ವಯದ ಕೊರತೆ ಕಾಣ್ತಾ ಇದೆ. ಇದು ಪೊಲೀಸರು ಕಂಡುಹಿಡಿದಿರೋದು. ಅದಕ್ಕೆ ಏನಾದ್ರೂ ಒಂದು ಕಾನೂನನ್ನ ತರಬೇಕು. ಇಲ್ಲ ಅಂದ್ರೆ ನೀವು ಆರೋಗ್ಯ ಇಲಾಖೆ ಮೇಲೆ ನಾನು ಅಲ್ಲಿ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೀನಿ, ತಾವು ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೀನಿ. ಅವ್ರದ್ದು ಹೆಂಗೆಂಗೆ DHOಗಳು ಏನೇನ್ ಕತೆ ಅಂತ ನಿಮಗೂ ಗೊತ್ತು, ನನಗೂ ಗೊತ್ತು. ಅವ್ರದ್ದು ಏನೋ ಹೆಂಗೆಂಗೆ ವ್ಯವಹಾರ ನಡೀತೈತೆ, ಇವ್ರ ಹತ್ರ ಎಲ್ಲ ದುಡ್ಡು ವಸೂಲಿ ಮಾಡಿರ್ತಾರೆ ಅವ್ರು.
ಅದು ಇಂಥವ್ರಿಗೆ ಇನ್ಫ್ಲುಯೆನ್ಸರು ಜಾಸ್ತಿ, ಇಂಥವ್ರಿಗೆ ಇನ್ಫ್ಲುಯೆನ್ಸರು ಕೂಡ ಜಾಸ್ತಿ.
ಇನ್ಫ್ಲೂಯೆನ್ಸಾ. ನಾವೊಂದ್ಸರಿ ಈ ಫೇಕ್ ಡಾಕ್ಟರ್ನೆಲ್ಲ ಹಿಡಿಯಕ್ ಹೋಗಿದ್ದೆ, ರೈಡ್ಗಳು ಮಾಡಿದೆ ಎಲ್ಲ ಇಡೀ ರಾಜ್ಯದಲ್ಲಿ. ನನಗೆ ಫೋನ್ಗಳು ಬಂತು, ನೋಡ್ಬೇಕಾಯ್ತು. ನಮ್ಮ MPಗಳು, MLAಗಳು ಈ ಫೇಕ್ ಡಾಕ್ಟರ್ ಬಗ್ಗೆ ಹೋಗಿ ಹಿಡ್ದಾಕಿದ್ರೆ ಇಮಿಡಿಯೇಟ್ ಫೋನು ಬಿಟ್ಬಿಟ್ಟು ನಾನೆಲ್ಲ ಏನ್ ಮಾಡೋದು, ಇವರು ಬಿಡಿಸ್ತಾರೆ ಅನ್ಬಿಟ್ಟು ಪೊಲೀಸ್ ವ್ಯಾನು ತರಿಸ್ಬಿಟ್ಟಿದ್ದೆ. ಹಿಡಿದು ಹಂಗೆ ಒಳಕಾಕಿ ಕರ್ಕೊಂಡೋಗಿ ಸ್ಟೇಷನ್ಗೆ ಜೈಲಿಗೆ ಕಳ್ಸೋ ಅಂತ ಮಾಡಿದ್ದೆ. ಆ ಒಳಗಡೆ ಹತ್ತಿಸೋದ್ರೊಳಗಡೆ ನನ್ನ ಫೋನು, MPಗಳು, MLA, ಏ ಅವ್ರು ಒಳ್ಳೆ ಡಾಕ್ಟ್ರು ಬಿಟ್ಬಿಡಿ, ಒಳ್ಳೆ ಡಾಕ್ಟರ್. ನಾನು ಹೋದಾಗ ಒಂದ್ ಕಡೆ ಅಧ್ಯಕ್ಷರೇ
ಈ ವಿಷಯಕ್ಕೂ ಬರ್ತೇವೆ ಇನ್ಫ್ಲುಯೆನ್ಸ್.
ಬಂದ್ಬಿಟ್ಟಿರ್ಬೇಕು ಅವಾಗ ದಿನೇಶ್ ಅವ್ರು ಹೇಳ್ತಾ ಇಲ್ಲ ಅಷ್ಟೇ, ದಿನೇಶ್ ಅವ್ರು ಬಂದಿದೆ ಆಗ್ಲೇ ಯಾರ್ಯಾರು ಅಂತ ಬಂದಿದೆ. ಒಂದ್ ಕಡೆ ಎಷ್ಟು ಅವಮಾನ್ಯ ಅಂತಂದ್ರೆ ಈ ಎತ್ತಿನ ಗಾಡಿ ಬರ್ತೈತಲ್ಲ, ಎತ್ತಿನ ಗಾಡಿ, ಅದಕ್ಕೊಂದು ನೊಗ ಅಂತಾರಲ್ಲ, ಎತ್ತಿನ ಗಾಡಿ ಮೇಲೆ ನೊಗ ಹಿಂಗ್ ತಿರ್ಕಿ ಹಿಂಗ್ ಇಟ್ಟಿರ್ತಾರೆ, ಮೇಲೆ ಹೊರಟಿರ್ತತೆ ನೊಗ. ನಾನು ಹೋದಾಗ ಒಂದ್ ಕಡೆ ಪರೀಕ್ಷೆ ಮಾಡಕ್ ಹೋದಾಗ ಹೆಲ್ತ್ ಮಿನಿಸ್ಟರ್ ಇದ್ದಾಗ ರೈಡ್ ಮಾಡಿದಾಗ ಆ ಕೆಳಗಡೆ ಒಂದು ಬೆಡ್ ಹಾಕ್ಬಿಟ್ಟು ಅದಕ್ಕೆ ಈ ಗ್ಲೂಕೋಸ್ ಬಾಟಲ್ನ ತಗ್ಲಾಕ್ಬಿಟ್ಟು ಅಲ್ಲಿಂದ ಅವನಿಗೆ ಡ್ರಿಪ್ಸ್ ಕೊಡ್ತಾ ಇದ್ರು. ನಾನೇ ಕಣ್ಣಾರ ನೋಡಿದ್ದೀನಿ, ಸಲೈನ್ ನಾನೇ ಕಣ್ಣಾರ ನೋಡಿದ್ದೀನಿ. ಎಷ್ಟು ಈ ತರ ಫೇಕ್ ಡಾಕ್ಟರ್ಗಳು ನನ್ಗನ್ಸ್ತತೆ ಒಂದ್ 4-5 ಸಾವಿರ ಮೇಲೆ ಇರ್ಬೋದು, 4-5 ಸಾವಿರ ಮೇಲೆ ಫೇಕ್ ಡಾಕ್ಟರ್ ಇದ್ದಾರೆ. ಇವ್ರನ್ನು ಮಟ್ಟ ಹಾಕಿಲ್ಲ ಅಂತ ಹೇಳಿದ್ರೆ ನಾವು ಇದನ್ನ ಕ್ರಮ ತೆಗೆದುಕೊಳ್ಳಕ್ ಆಗಲ್ಲ. ಅಧ್ಯಕ್ಷರೇ, ನಾನು ಬಹಳ ಮುಖ್ಯವಾಗಿ ತಮ್ಮ ಹತ್ರ ವಿನಂತಿ ಮಾಡುವಂಥದ್ದು, ಇದು ರಾಜ್ಯವ್ಯಾಪಿ ಇರುವಂತದ್ದು.
ಅಶೋಕಣ್ಣ, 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 ಒಂದೇ ನಿಮಿಷ.
ನಾನು ಸ್ವಾಮಿ ಅವರು ಮಾತಾಡಿ ಮುಗಿಲಿ.
ನೀವು ಹೇಳ್ತಾ ಇರೋದು ಸತ್ಯ. ಅದರಲ್ಲಿ ಒಂದೇ ಅಧ್ಯಕ್ಷರೇ, ಇದು ತುಂಬಾ ಗಹನವಾದಂತ ವಿಚಾರ. ರಾಜ್ಯದಲ್ಲಿ ಭವಿಷ್ಯತ್ನಲ್ಲಿ ಅತ್ಯಂತ ಸಾಮಾಜಿಕ ಕ್ರಾಂತಿ ಆಗ್ತಕ್ಕಂಥ ವಿಚಾರ.
ಅಲ್ಲ ಸರಿ,
ಇದನ್ನ ನಾವು ಉದಾಸೀನವಾಗಿ ಮಾತಾಡೋದಲ್ಲ. ಇದರಲ್ಲಿ ಶಾಮೀಲಾಗಿರ್ತಕ್ಕಂಥವ್ರು ಖಾಸಗಿ ಆಸ್ಪತ್ರೆ ಅಂತ ಏನು ವಿರೋಧ ಪಕ್ಷ ನಾಯಕರು ಹೇಳ್ತಾ ಇದ್ರು, ಅದರಲ್ಲಿ ಹೆಚ್ಚಿನವರು ಈ ಆಯುರ್ವೇದ ಪದ್ಧತಿಯ ಡಾಕ್ಟರ್ಗಳು ಅನ್ನೋರು ಹಳ್ಳಿ ಹಳ್ಳಿಗಳಲ್ಲಿ ಜಾಸ್ತಿ ಇದ್ದಾರೆ. ಅವ್ರ ಸರ್ಟಿಫಿಕೇಟ್ ಇದೆಯೋ ಇಲ್ವೋ ಗೊತ್ತೇ ಇಲ್ಲ, ನಾವ್ ಯಾರು ಪರಿಶೀಲನೆ ಮಾಡಂಗಿಲ್ಲ.
ಆಯುರ್ವೇದಿಕ್ ಅಲ್ಲ, ಪ್ರಾಕ್ಟೀಷನರ್ ಡಾಕ್ಟರ್,
ಪ್ರೈವೇಟ್ ಹಾಸ್ಪಿಟಲ್ಗಳು ಅವ್ರದ್ದು. ಅವ್ರು ಎಷ್ಟು ಪವರ್ಫುಲ್ ಅಂತಂದ್ರೆ, ಇವ್ರು ಹೇಳ್ತಾ ಇರೋ ರೀತಿನಲ್ಲಿ ನಮ್ಮ ಭಾಗದಲ್ಲೇ ಸಾಕಷ್ಟು ಜನ ಅವ್ರು ಅಲೋಪತಿಕ್ ಟ್ರೀಟ್ಮೆಂಟ್ ಕೊಡ್ತಾರೆ, ಆಯುರ್ವೇದಿಕ್ ಡಾಕ್ಟರ್ಸ್.
ಆಯುರ್ವೇದಿಕ್
ಅಲೋಪತಿಕ್ ಟ್ರೀಟ್ಮೆಂಟ್ ಕೊಡೋದಲ್ದೇನೆ ಅವರು ಎಷ್ಟು ಯಾವ್ದನ್ನ ಉಪಯೋಗಿಸಬಾರ್ದು, ಔಷಧಿಗಳು ಕೆಲವು ನಿರ್ಬಂಧ ಇದೆ, ಅದನ್ನು ಉಪಯೋಗಿಸ್ತಾರೆ.
ಪ್ರಾಕ್ಟೀಷನರ್.
ಸ್ಟಿರಾಯ್ಡ್ಸ್ ಯೂಸ್ ಮಾಡ್ತಾರೆ ಅವರು.
ಅದಕ್ಕೋಸ್ಕರ ಜನ ಏನಾದ್ರ ಬೇಗ ವಾಸಿ ಆಗತ್ತೆ ಇವ್ರ ಹತ್ರ ಅಂತ ಆಕರ್ಷಣೆ ಆಗ್ತಾರೆ. ಅವರಿಂದ ಈ ಕೃತ್ಯಗಳು ಜಾಸ್ತಿ ಆಗ್ತಿರ್ತವೆ.
ಆಯ್ತು, ನೀವು ಮಾತಾಡಿ ಮುಗಿಸ್.
ಅಧ್ಯಕ್ಷರಿಗೂ ಗೊತ್ತಿದೆ ಅವ್ರಿಗೇನು ಆ ಸ್ಟಿರಾಯ್ಡ್ ಎಷ್ಟು ಪರ್ಸೆಂಟೇಜ್ ಕೊಡ್ಬೇಕು, ಎಷ್ಟು ಕೊಡಬೇಕು ಅನ್ನೋದು ಗೊತ್ತಿರಲ್ಲ, ಎಷ್ಟು ಕೊಡಬೇಕು ಅಂತ ಗೊತ್ತಿರಲ್ಲ, ಹಾಗೆ ಕೊಡ್ತಾರೆ. ನನ್ಗೆ ಆತಂಕ ಇರೋದು ಅಧ್ಯಕ್ಷರೇ, ಇವ್ರು ಆ ತರ ಮಾತ್ರೆ ಕೊಟ್ಟು ಆಲೆ ಮನೆಯಲ್ಲಿ ಮಾತ್ರೆ ಕೊಡ್ತಾರಲ್ಲ, ಮಾತ್ರೆ ಕೊಟ್ಟು 2 ದಿನ ಅಲ್ಲೇ ಇಟ್ಟಿರ್ತಾರಲ್ಲ, ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ಸತ್ರೆ ಏನು?
ಅಲ್ಲೀಗ ಎಷ್ಟಾಗಿದೆ ಲೆಕ್ಕಕ್ಕೆ ಗಮನಕ್ಕೆ ಬರುವುದಿಲ್ಲ.
ಸತ್ರೆ ಏನು? ಯಾಕಂದ್ರೆ ಆ ಅಮ್ಮ ಹೆಣ್ಮಗಳು ಮನೇಲಿ ಏಳು ಬಂದಿರ್ತಾಳೋ ಏಳು ಬಂದಿರಲ್ಲೋ, ಊರ್ಗ್ ಹೋಗಿರ್ತೀನಿ ಅಂತ ಬಂದಿರ್ತಾರೋ ಏನು ಅಂತ ಗೊತ್ತಿಲ್ಲ. ಏನ್ ಪರಿಸ್ಥಿತಿ, ಈ ತರದ ಎಷ್ಟು ಹತ್ಯೆಗಳಾಗಿದೆ ಅನ್ನೋದನ್ನು ಕಂಡುಹಿಡಿಯಕ್ ಆಗ್ತಾ ಇಲ್ಲ. ಅದರಿಂದ ಇಂತಹ ಒಂದು ವಿಶೇಷ ಜಾಲ ಇರೋದು. ಸನ್ಮಾನ್ಯ ದಿನೇಶ್ ಅವರೇ, ನೀವು ಆಕ್ಟಿವ್ ಆಗಿ ಇದ್ರ ಬಗ್ಗೆ ನಮ್ಮ COD ಕೊಟ್ಟಿದ್ದೀರಾ. COD ಅವ್ರಿಗೆ ಸಾವಿರಾರು ಕೇಸ್ ಇದೆ. ನನಗನ್ಸ್ತತೆ ಇದೆಲ್ಲೋ ಒಂದ್ ಕಡೆ CODಗೆ ಹೋದ್ರೆ 2 ವರ್ಷ 3 ವರ್ಷ ಆಗಿ ಕೊನೆಗೆ ರಿಪೋರ್ಟ್ ಬರೋವರೆಗೆ ಇರಲ್ಲ.
ಸ್ಪೆಷಲ್ ಟೀಮ್ ಮಾಡ್ಬೇಕು ಇದಕ್ಕೆ.
ಅದರಿಂದ SIT ಇದ್ರ ಬಗ್ಗೆ ಒಂದು SIT ಮಾಡಿದ್ರೆ ಅವ್ರು ಇದನ್ನೇ ತನಿಖೆ ಮಾಡಿ ಒಂದ್ 3 ತಿಂಗಳು 4 ತಿಂಗಳಲ್ಲಿ ಮುಗಿಸ್ಕೊಟ್ಬಿಡ್ತಾರೆ. ನೀವು CODಗೆ ಹೋದ್ರೆ ಅವರು 2 ವರ್ಷ 3 ವರ್ಷ, ತಮಗೂ ಗೊತ್ತಿದೆ, ಯಾವ್ದು ಬೇಡ ಅದು ಕೊಟ್ಬಿಟ್ರೆ ಮುಗ್ದೋಯ್ತು ಅಂತ. ದಯವಿಟ್ಟು ಇದೊಂದು ಮನ ಕಲಕುವಂತ, ಇಡೀ ರಾಜ್ಯ ತಲೆ ಬಗ್ಗಿಸುವಂತ ಒಂದು ಪ್ರಕರಣ, ಅದರಿಂದ ಇದನ್ನ ಕೊಡಬೇಕು ಅಂತ ಹೇಳ್ತೀನಿ. ಪತ್ರಿಕೆಯಲ್ಲೂ ಅಷ್ಟೇ ಮುಂದಿನ ದಿನದಲ್ಲಿ
ಅಶೋಕ್ ಅವರೇ, ಒಂದೇ ನಿಮಿಷ.
ಅಲ್ಲ ಅಲ್ಲ, ಸನ್ಮಾನ್ಯ ಸಭಾಧ್ಯಕ್ಷರೇ, ಇದ್ರ ಬಗ್ಗೆ ಅಶೋಕಣ್ಣ, ಆಮೇಲೆ ಕಾನೂನು ರಚನೆ ಮಾಡಬೇಕು ಅಂತ ಹೇಳಿ 10 ವರ್ಷ
ಕಮಲ ಸೋಲಂಕೆ ಬಾರದ ಲಿಂಗಪ್ಪ.
ಆ ಮಾತು ಮುಗಿಸ
ಜೈಲು.
ಅಧ್ಯಕ್ಷರೇ, ನಾವ್ ಯಾವ DH ಮೇಲೆ ಕೇಸ್ ಹಾಕಲ್ಲ, ಯಾರ ಮೇಲೆ ಒಬ್ಬನ ಮೇಲೆ ಹಾಕ್ಬಿಟ್ಟು ಅವ್ನ ಡಾಕ್ಟರ್ನು ಬಿಟ್ಬಿಡ್ತಾರೆ, ಆಸ್ಪತ್ರೆಯನ್ನು ಬಿಟ್ಬಿಡ್ತಾರೆ, ಕೆಲವು ಸರಿ ಆ ಮೆಡಿಕಲ್ ಸೆಂಟರ್ನು ಬಿಟ್ಬಿಡ್ತಾರೆ. ಯಾರೋ ಒಬ್ಬರನ್ನ ಹಾಕಿ ಅವನ್ನ ಶಿಕ್ಷೆ ಗುಡ್ಪಡಿಸಿ ಆಚೆ ಬರ್ತಾ ಇದ್ವಿ.
ಇವ್ರೆ
ಇದ್ರು ಸುರೇಶ್ ಗೌಡ್ರು ಹೇಳಿದ್ ಕರೆಕ್ಟು. ಏನಾದ್ರೂ ಇದಕ್ಕೆ ಮರಣ ದಂಡನೆ ರೀತಿ ಶಿಕ್ಷೆ ಕೊಟ್ರೆ ಮಾತ್ರ ಇದನ್ನ ಬಚಾವ್ ಮಾಡಕ್ ಸಾಧ್ಯ ಇಲ್ಲ. ನನ್ನ ಆ ಬಿಲ್ ತಂದ್ರಲ್ಲ, ನಾವೆಲ್ಲ ಸ್ವಾಗತ ಮಾಡಿದ್ವಿ. ಅದರಿಂದ ಇಂಥವ್ರಿಗೆಲ್ಲ ನೇಣ್ ಹಾಕ್ಬೇಕು, ನೇಣ್ ಹಾಕ್ಬೇಕು. ನೇಣ್ ಹಾಕಿದ್ರೆ ಇಂಥವ್ರಿಗೆ ಬುದ್ಧಿ ಬರೋದು.
ಅಧ್ಯಕ್ಷರ,
ಆ ರೀತಿ ಕೆಲಸವನ್ನ ಸರ್ಕಾರ
ಒಬ್ಬ ಮಾತಾಡಿ ಮುಗಿಸ್ಲಿ,
ಮರಣದಂಡನೆ ಮಾಡೋದು ಒಳ್ಳೆ
ಮಾಡ್ಬೇಕು.
ಬೇಲು ಮಾತಾಡಿ
ಅಲ್ಲ,
ಆ ನೇಣ್ ಹಾಕುವಂತ ಸರ್ಕಾರವನ್ನ
ಮುಗಿಸ್ಲಿ.
ಮರಣದಂಡನೆ ಮಾಡೋದು ಒಳ್ಳೇದು ಅಂತ.
ಮಾಡ್ಬೇಕು.
ಆಯ್ತು,
ಇದ್ಯಾವುದೋ ಸರ್ಕಾರ ನಾನು ಹೇಳಲ್ಲ, ಈ ಸರ್ಕಾರ ಆ ಸರ್ಕಾರ ಅಲ್ಲ, ಇದು ಸಾಮಾಜಿಕ ಪಿಡುಗು, ಸಮಾಜಕ್ಕೆ ಅಂಟಿರುವಂತ ಸಾಮಾಜಿಕ ಪಿಡುಗು.
ಸಮಾಜದ ಪ್ರಶ್ನೆ.
ಅದರಿಂದ ಯಾವುದೇ ಸರ್ಕಾರ ಮಾಡಿದ್ರು ಅದನ್ನ ನಾವು ಸ್ವಾಗತ ಮಾಡ್ತೀರಿ. ಅದರಿಂದ ಇಂಥ ವ್ಯಕ್ತಿಗಳನ್ನ ಯಾರೋ ಒಬ್ಬನ ಮೇಲೆ ಕೇಸ್ ಹಾಕಿ ಬಿಡೋದಲ್ಲ, ಪೂರ್ತಿ ಸಿಸ್ಟಮ್ ಮೆಡಿಕಲ್ ಸ್ಟೋರ್ ಇಂದ ಹಿಡಿದು ಆಸ್ಪತ್ರೆಯಿಂದ ಹಿಡಿದು ಎಲ್ಲ DHO ಮೇಲೆ ಹಾಕ್ಬೇಕು ಕೇಸು.
ಓಕೆ,
ಹಾಕಿದಾಗ ಮಾತ್ರ ಇದನ್ನ ಕಂಟ್ರೋಲ್ ಮಾಡಕ್ ಸಾಧ್ಯ ಇದೆ. ಅಧ್ಯಕ್ಷರೇ, ನಾನು ಅದಕ್ಕೆ ಸನ್ಮಾನ್ಯ ಆರೋಗ್ಯ ಸಚಿವರಿಗೆ ಆಗ್ರಹ ಮಾಡ್ತೀನಿ, ಇವ್ರಿಗೆ ಕಠಿಣ ಶಿಕ್ಷೆ ಹಾಕ್ಬೇಕು, ನೇಣಿಗೆ ಹೋಗ್ಬೇಕು, ನೇಣು ಹಾಕುವಂತ ಶಿಕ್ಷೆಯನ್ನ ಸಿಗ್ಬೇಕು ಅನ್ನೋದು ನನ್ನ ಆಗ್ರಹ.
ಶರತ್ ಬಚ್ಚೇಗೌಡ ನೆಕ್ಸ್ಟ್ ಶಶಿಕಲಾ ಜೊಲ್ಲೆ ಅವರು. ಶರತ್ ಬಚ್ಚೇಗೌಡರು ಪ್ರಸ್ತಾವನೆ ಮಾಡಿ, ಮತ್ತೆ ಶಶಿಕಲಾ ಜೊಲ್ಲೆ ಅವರು.